ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯಲ್ಲಿ karnataka ದ ಟ್ರಬಲ್ ಶೂಟರ್ ಅಲ್ಲಿ ಡೊನಾಲ್ಡ್ ಟ್ರಂಪ್ರಿಗೆ ಟ್ರಬಲ್ ಮಾಡಲಿಕ್ಕೆ ಹೋಗಿದ್ದಾರಾ? ಇದು ಈ ಹೊತ್ತಿನ the Hunt ವಿಶೇಷ. ನಾನು ra lohani malagi ನಿಮ್ಮೆದುರು. ವೀಕ್ಷಕರೇ, ಇದು ಬಹಳ ಕುತೂಹಲಕಾರಿ ಅಂಶ. ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯ ಅಭ್ಯರ್ಥಿ ಭಾರತೀಯ ಸಂಜಾತೆ ಕಮಲಾ ಹ್ಯಾರಿಸ್, karnataka ದ ಉಪಮುಖ್ಯಮಂತ್ರಿ dkshivakumar, ತಮಿಳುನಾಡಿನ ಮುಖ್ಯಮಂತ್ರಿ mkstalin ಹಾಗೂ congress ನಾಯಕ rahul gandhiಯನ್ನು ಇಟ್ಟುಕೊಂಡು ಭಯಂಕರ ಆಟ ಏನಾದರೂ ಆಡಲಿಕ್ಕೆ ಹೊರಟಿದ್ದಾರಾ? ಇಂತಹದ್ದೊಂದು ಚರ್ಚೆ ನಾನು ಹೇಳುತ್ತಿರುವುದಲ್ಲ, ದೆಹಲಿಯ ಮಾಧ್ಯಮ ವಲಯದಿಂದ ಬಂದ ಮಾಹಿತಿ ಇದು. ಹಿರಿಯ ಪತ್ರಕರ್ತರು ಕೂಡ ತಮ್ಮ ಕುಶಲೋಪರಿಯಲ್ಲಿ ಈ ವಿಷಯವನ್ನು ಚರ್ಚೆ ಮಾಡ್ತಾ ಇದ್ದಾರೆ. ಇದು ಎಂತಹ ಸಂಬಂಧ ಎಂದು ಅರ್ಥ ಆಗ್ತಾ ಇಲ್ಲ. ಒಂದು ಮಾತಂತೂ ಸತ್ಯ, rahul gandhi ಅಮೆರಿಕಕ್ಕೆ ತಲುಪಿರುವುದು ಕಮಲಾ ಹ್ಯಾರಿಸ್ ರವರ ಆಹ್ವಾನದ ಮೇರೆಗೆ. ಖುದ್ದು ಕಮಲಾ ಹ್ಯಾರಿಸ್ rahul gandhiಗೆ ಕರೆ ಮಾಡಿ ಸುದೀರ್ಘ ಸಮಯ ಮಾತುಕತೆ ನಡೆಸಿದ್ದಾರೆ. ಆ ಬಳಿಕ ಅಮೆರಿಕಕ್ಕೆ ಬರುವಂತೆ ದಿನಾಂಕ ನಿಗದಿಪಡಿಸಿ ಅವರಿಗೆ ಆಹ್ವಾನಿಸಿದ್ದಾರೆ. rahul gandhi ಅಲ್ಲಿ ಹೋಗಿ ಏನು ಮಾಡಲಿದ್ದಾರೆ ಎಂಬುದು ನಮಗೆ ಸ್ಪಷ್ಟವಿಲ್ಲ. ಕಳೆದ 3 ದಿನಗಳಲ್ಲಿ ಅವರು ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ವಿವಿಧ ಸೆಮಿನಾರ್ಗಳಲ್ಲಿ ಭಾಗವಹಿಸಿದ್ದಾರೆ. ಭಾರತದ ಹಾಗೆಯೇ ಜಗತ್ತಿನ ರಾಜಕೀಯ ಮತ್ತು ಆರ್ಥಿಕ ಸ್ಥಿತಿಗತಿಯ ಬಗ್ಗೆ ಭಾಷಣ ನೀಡಿದ್ದಾರೆ, ಉಪನ್ಯಾಸ ನೀಡಿದ್ದಾರೆ. ಭಾರತೀಯ ಮೂಲದವರ ಕೆಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ modiಯನ್ನು, modiಯ ಸರ್ಕಾರವನ್ನು, BJPಯನ್ನು, RSSನ್ನು ಕೆಣಕುವ ಮಾತುಗಳನ್ನು ಕೂಡ ಆಡಿದ್ದಾರೆ rahul gandhi. ಈಗ ಉಳಿದಿರುವುದು ಕಮಲಾ ಹ್ಯಾರಿಸ್ರನ್ನ ಯಾವಾಗ ಭೇಟಿಯಾಗುತ್ತಾರೆ ಮತ್ತು ಏನು ಮಾಡಲಿದ್ದಾರೆ ಎಂಬ ಕುತೂಹಲ ಮಾತ್ರ. rahul gandhi kamala ಹ್ಯಾರಿಸ್ರನ್ನ ಭೇಟಿಯಾಗುವ ಸಮಯದಲ್ಲಿಯೇ karnatakaದಿಂದ dkshivakumar ಅಮೆರಿಕಕ್ಕೆ ತಲುಪಿದ್ದಾರೆ. ತಮಿಳುನಾಡಿನಿಂದ mkstalin ಕೂಡ ಅಮೆರಿಕಕ್ಕೆ ಹೋಗಿದ್ದಾರಾದರೂ ಅವರು ಕಮಲಾ ಹ್ಯಾರಿಸ್ರನ್ನ ಭೇಟಿಯಾಗುವ ಯಾವುದೇ ಮಾಹಿತಿ ಲಭ್ಯವಿಲ್ಲ. ಚಿತ್ರನಟ ಕಮಲ್ ಹಾಸನ್ ಕೂಡ ಅಮೆರಿಕ ಪ್ರವಾಸದಲ್ಲಿದ್ದಾರೆ. ಇದನ್ನು ಕೂಡ ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯೊಂದಿಗೆ ಥಳಕು ಹಾಕಲಾಗ್ತಾ ಇದೆ. ಓಕೆ, ಇನ್ನು ಡಿಕೆಶಿ ವಿಷಯಕ್ಕೆ ಬರೋದಾದರೆ ಗುಜರಾತ್ನಲ್ಲಿ, ಪಂಜಾಬ್ನಲ್ಲಿ, ಹಿಮಾಚಲ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ ಎಲ್ಲಿ congressಗೆ ರಾಜಕೀಯ ಸಮಸ್ಯೆಗಳು ಉಂಟಾದರೂ ದೆಹಲಿಯ congress ನಾಯಕರಿಗೆ ಥಟ್ಟನೆ ನೆನಪಾಗುವುದು dkshivakumar. ಆ ಮಟ್ಟದ ಟ್ರಬಲ್ ಶೂಟರ್ ಆಗಿ dkshivakumar ದೆಹಲಿಯಲ್ಲಿ ಗುರುತಿಸಲ್ಪಟ್ಟಿದ್ದಾರೆ. ಆದರೆ ಇವರು ಅಮೆರಿಕಕ್ಕೂ ಟ್ರಬಲ್ ಶೂಟರ್ ಆಗಿ ಹೋಗಲಿದ್ದಾರೆಯೇ, ಹೋಗ್ತಾ ಇದ್ದಾರೆಯೇ, ಹೋಗಿದ್ದಾರೆ ಎಂಬುದು ಸದ್ಯ ಚರ್ಚೆಯ ವಿಷಯ. ಇಂತಹದ್ದೊಂದು ಕಲ್ಪನೆಯ ವಿಷಯವೂ ರಾಜಕೀಯದಲ್ಲಿ ಚರ್ಚೆಯಾಗುತ್ತಿದೆಯಲ್ಲ ಎಂಬುದಕ್ಕೆ ವೀಕ್ಷಕರೇ ನೀವೇನಂತೀರಿ? ಇದಕ್ಕೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆಯೇ sanmarga channelಗೆ ನಿಮ್ಮ ಬೆಂಬಲದ ಅವಶ್ಯಕತೆ ಇದೆ. ಮೊದಲ ಬಾರಿ ಈ video ನೋಡ್ತಾ ಇದ್ದೀರಿ ಅಂತಾದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಆತ್ಮೀಯರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಇನ್ನು ನಮ್ಮ ವಿಷಯದತ್ತ ಬರೋದಾದರೆ, rahul gandhi ಅಮೆರಿಕಾದ ಪ್ರವಾಸದಲ್ಲಿ ಇರುವಾಗಲೇ dkshivakumar ಕೂಡ ಅಮೆರಿಕಾ ತಲುಪಿದ್ದಾರೆ. mkstalin, kamalhaasan ಕೂಡ ಅಲ್ಲಿದ್ದಾರೆ. ಇದು ಜಸ್ಟ್ ಕೋ ಇನ್ಸಿಡೆಂಟ್ ಆಗಿರಬಹುದು, ಆದರೆ ದೇಶದಲ್ಲಿ ನಡೆಯುತ್ತಿರುವ ಚರ್ಚೆ ಮಾತ್ರ ಭಿನ್ನವಾಗಿದೆ. ನಾನು ನನ್ನ ಕುಟುಂಬದ ಸದಸ್ಯರೊಂದಿಗೆ ವೈಯಕ್ತಿಕ ಪ್ರವಾಸದಲ್ಲಿದ್ದೇನೆ. ಈ ಸಂದರ್ಭದಲ್ಲಿ ಯಾವುದೇ ನಾಯಕರೊಂದಿಗೆ ನನ್ನ ಭೇಟಿ ಇಲ್ಲ ಎಂದು dkshivakumar ಸ್ಪಷ್ಟನೆ ನೀಡಿದ್ದರ ಹೊರತಾಗಿಯೂ ಈ ಚರ್ಚೆ ಇನ್ನೂ ನಿಂತಿಲ್ಲ, ಇನ್ನೂ ಮುಗಿದಿಲ್ಲ. ನಾರ್ತ್ ಕೆರೋಲಿನಾದಲ್ಲಿ ಕಮಲಾ ಹ್ಯಾರಿಸ್ ಪರ ಪ್ರಚಾರ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಡಿಕೆಶಿ ಭಾಗವಹಿಸುತ್ತಾರೆ ಎನ್ನುವುದು ಸದ್ಯದ ಮಾಹಿತಿ, ಅಥವಾ ಇದನ್ನು ವದಂತಿ ಅಂತ ಕೂಡ ಹೇಳಬಹುದು. ಹಾಗೆಯೇ ನಮ್ಮ modi ಕೂಡ ಡೊನಾಲ್ಡ್ ಟ್ರಂಪ್ ಪರ ಪ್ರಚಾರ ಮಾಡಲು ಹೋಗಿದ್ದರು. ಅಬ್ ಕಿ ಬಾರ್ ಟ್ರಂಪ್ ಸರ್ಕಾರ ಎಂದು ಹೇಳಿ ಬಂದಿದ್ದರು. ನಮಸ್ತೆ ಟ್ರಂಪ್ ಅಂತ ಗುಜರಾತ್ನಲ್ಲಿ ಬಡವರ ಮನೆಗಳನ್ನು ಟಾರ್ಪಲ್ ಮೂಲಕ ಮುಚ್ಚಿ ಪ್ರಚಾರ ನಡೆಸಿದ್ದರು. ದುರದೃಷ್ಟವಶಾತ್ ಟ್ರಂಪ್ ಸೋತು ಬಿಟ್ಟರು. ಈಗ ಮತ್ತೊಮ್ಮೆ ಅಭ್ಯರ್ಥಿಯಾಗಿ ಟ್ರಂಪ್ ಕಣದಲ್ಲಿದ್ದಾರೆ. ಆದರೆ ಈ ಬಾರಿ ಪ್ರಧಾನಿಯಾಗಿ ನರೇಂದ್ರ modi ಅವರ ಪ್ರಚಾರಕ್ಕೆ ಹೋಗಿಲ್ಲ. ಹೋಗಿಲ್ಲವೋ ಕರೆದಿಲ್ಲವೋ ಅದು ಬೇರೆ ಮಾತು. ಆದರೆ ಈ ಬಾರಿ ಅಧಿಕಾರದಲ್ಲಿಯೇ ಇಲ್ಲದ rahul gandhi ಅಮೆರಿಕಾದ ಚುನಾವಣಾ ಪ್ರಚಾರದ ಭಾಗ ಆಗ್ತಾ ಇದ್ದಾರೆ ಎಂಬುದೇ ವಿಶೇಷ. ಭಾರತೀಯ ಸಂಜಾತಿಯೊಬ್ಬಳನ್ನು ಗೆಲ್ಲಿಸಲಿಕ್ಕೆ ಭಾರತೀಯರಾಗಿ ಹೋಗುವುದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ ವೀಕ್ಷಕರೇ. ಹಾಗೆಯೇ ಕಮಲಾ ಹ್ಯಾರಿಸ್ rahul gandhiಯನ್ನು ಕರೆ ಮಾಡಿದ್ದಾರೆ ಎಂಬುದು ಸ್ಪಷ್ಟ. ಆದರೆ dkshivakumar, mkstalin, kamalhaasan ಇವರನ್ನೆಲ್ಲ ಆಹ್ವಾನಿಸಿದ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ಇಲ್ಲ. ಆದರೆ ಭಾರತೀಯ ಸಂಜಾತಿಯಾದ ಕಮಲಾ ಹ್ಯಾರಿಸ್ ಅಮೆರಿಕದಲ್ಲಿರುವ ಭಾರತೀಯ ಮತದಾರರನ್ನು ಸೆಳೆಯಲು ತಂತ್ರಗಾರಿಕೆ ಹೂಡಿರುವ ಸಾಧ್ಯತೆಯೂ ಇದೆ. ಕಮಲಾ ಹ್ಯಾರಿಸ್ rahul gandhiಯನ್ನು ಕರೆ ಮಾಡಿ ಕರೆದಿದ್ದಾರೆ ಅನ್ನೋದು ಸ್ಪಷ್ಟ. ಆದರೆ dkshivakumar, mkstalin, kamalhaasan ಇವರನ್ನೆಲ್ಲ ಆಹ್ವಾನಿಸಿದ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ಇಲ್ಲ. ಆದರೆ ಭಾರತೀಯ ಸಂಜಾತಿಯಾದ ಕಮಲಾ ಹ್ಯಾರಿಸ್ ಅಮೆರಿಕದಲ್ಲಿರುವ ಭಾರತೀಯ ಮತದಾರರನ್ನು ಸೆಳೆಯಲು ತಂತ್ರಗಾರಿಕೆ ಹೂಡಿರುವ ಸಾಧ್ಯತೆಯೂ ಇದೆ. ಭಾರತದಲ್ಲಿ ಅತಿ ಹೆಚ್ಚು ವಿದ್ಯಾವಂತರು ಇರುವುದು ದಕ್ಷಿಣ ಭಾರತದಲ್ಲಿ ಮತ್ತು ವಿದೇಶಗಳಲ್ಲಿ ಉದ್ಯೋಗ ಅರಸಿ ಹೋಗುವವರಲ್ಲಿ ದಕ್ಷಿಣ ಭಾರತೀಯರೇ ಹೆಚ್ಚಿದ್ದಾರೆ. ಆದುದರಿಂದ ದಕ್ಷಿಣ ಭಾರತೀಯ ಮತದಾರರನ್ನು ಸೆಳೆಯಲು ಈ ಮೂವರು ಮತ್ತು ಇನ್ನಾರೋ ಅಮೆರಿಕೆಯ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿರಲೂಬಹುದು. ಉತ್ತರ ಭಾರತೀಯರ ಮನವೊಲಿಕೆಗೆ rahul gandhi ಒಬ್ಬರೇ ಸಾಕು ಎಂಬ ಲೆಕ್ಕಾಚಾರ ಕಮಲಾ ಹ್ಯಾರಿಸ್ ಅವರದ್ದು ಆಗಿರಲೂಬಹುದು. ಏನೇ ಆಗಲಿ, ಭಾರತೀಯ ಸಂಜಾತೆ ಕಮಲಾ ಹ್ಯಾರಿಸ್ ಗೆಲುವು ಸಾಧಿಸಲಿ. ಡೊನಾಲ್ಡ್ ಟ್ರಂಪ್ರನ್ನು ಬೆಂಬಲಿಸಿದವರು ಇದನ್ನು ತಮ್ಮ ಮುಖಭಂಗ ಎಂದು ಕೊಳ್ಳಬೇಕಾಗಿಲ್ಲ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.